ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಮೊಟ್ಟೆ ವಿಷಯವಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಮೊಟ್ಟೆ ಇದು ಮಾಂಸಾಹಾರವೋ ಅಥವಾ ಸಸ್ಯಾಹಾರವೋ ಅನ್ನೋ ಒಂದು ಪ್ರಶ್ನೆ ಇದೆ. ಕೆಲವರು ಇದನ್ನು ಮಾಂಸಾಹಾರ ಅಂತ ಹೇಳಿದ್ರೆ, ಕೆಲವರು ಇಲ್ಲ ಇದು ಸಸ್ಯಾಹಾರ ಅಂತ ಹೇಳ್ತಾರೆ. ಮಾಂಸಾಹಾರ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದು, ಆದರೆ ಇದನ್ನು ಇತ್ತೀಚಿನ ದಿನಗಳಲ್ಲಿ ಇದನ್ನು ಸಸ್ಯಾಹಾರ ಅಂತ ಹೇಳಿ ರೂಢಿಸಿಕೊಳ್ತಾ ಇದ್ದಾರೆ. ಮತ್ತು ಸಸ್ಯಾಹಾರ ಅಂತ ಬಲವಾದ ವಾದ. ಈ ಬಲವಾದ ವಾದಕ್ಕೆ ಕಾರಣ ಈ ವಿಜ್ಞಾನಿಗಳು. ವಿಜ್ಞಾನಿಗಳು ಏನು ಮಾಡಿದ್ದಾರೆ ಅಂದರೆ, ಅವರ ಒಂದು ಸಂಶೋಧನಾ ಪ್ರಕಾರ ಮೊಟ್ಟೆ ಇದು ಭ್ರೂಣ ಅಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಮಾಂಸಾಹಾರ ಅಲ್ಲ ಅನ್ನುವ ಒಂದು ವಿಷಯ ಅವರದಾಗಿದೆ. ಹಾಗಾಗಿ ಇದನ್ನು ಸಸ್ಯಾಹಾರ ಅಂತ ಕರೀಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ ಬಂಧುಗಳೇ, ತುಂಬ ತುಂಬ ಸರಳವಾಗಿರ್ತಕ್ಕಂಥ ವಿಷಯ ಸಸ್ಯಾಹಾರ, ಮಾಂಸಾಹಾರ. ಮಾಂಸಾಹಾರ ಅನ್ನೋದು ಪ್ರಾಣಿಗಳ ಮಾಂಸದಿಂದ ಆಗುವಂಥ ಒಂದು ಉತ್ಪನ್ನ ಆಗ್ಬೋದು ಅಥವಾ ಮಾಂಸವೇ ಆಗಿದೆ. ಯಾವುದೇ ಪ್ರಾಣಿಯ ಪಕ್ಷಿಗಳಾಗ್ಬೋದು. ಕೋಳಿ ಅನ್ನೋದು ಒಂದು ಪಕ್ಷಿ ಅಲ್ವಾ? ಪಕ್ಷಿ ಅದು ಹಾರುವುದಿಲ್ಲ, ಬಟ್ ಆದರೆ ಈ ನೆಲದಲ್ಲಿ ಓಡಾಡ್ಕೊಂಡಿರುವಂಥದ್ದು. ಅದರ ಒಂದು ಮೊಟ್ಟೆನ ಸಸ್ಯಾಹಾರ ಅಂತ ಇವತ್ತಿನ ದಿನ. ಹಾಗಾದರೆ ಕೋಳಿ ಮೊಟ್ಟೆ ಸಸ್ಯಾಹಾರ ಅನ್ನೋದಾದರೆ ಇತರ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳ ಒಂದು ಮೊಟ್ಟೆಯು ಕೂಡ ಸಸ್ಯಾಹಾರ ಆಗಿರ್ಬೇಕಲ್ಲ, ಅದನ್ನ ಯಾಕೆ ತಿನ್ನೋದಿಲ್ಲ? ಕೋಳಿ ಮೊಟ್ಟೆಯನ್ನೇ ಯಾಕೆ ತಿಂತೀರಾ ನೀವೆಲ್ಲ? ಯಾಕಂದರೆ ಇದನ್ನು ಅಕ್ಸೆಪ್ಟೇಬಲ್ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಉದಾಹರಣೆಗೆ IYENGARS BAKERY, ಅವರು ಬ್ರಾಹ್ಮಣರು, ನಿಜವಾಗೂ ಅವರು ಮಾಡ್ತಕ್ಕಂಥದ್ದು ಸರಿಯಲ್ಲ. ಏನಪ್ಪ ಅಂತಂದರೆ ಅವರು ಮೊಟ್ಟೆಗಳನ್ನು ಏನು ಎಲ್ಲ ಕೇಕ್ ಮೇಲೆ, ಬ್ರೆಡ್ ಮೇಲೆ, ಮತ್ತು ಈ ಕೇಕ್ಗಳ ಮಾಡಲಿಕ್ಕೆ ಎಗ್ಗನ್ನು ಉಪಯೋಗ ಮಾಡ್ತಿದ್ರು. ಇತ್ತೀಚಿನ ಒಂದು 5-6 ವರ್ಷ, ಒಂದು 8 ವರ್ಷದಿಂದ ಇತ್ತೀಚೆಗೆ ಎಗ್ಲೆಸ್ ಕೇಕೆಲ್ಲ ಬಂದಿರುವಂಥದ್ದು. ಮುಂಚೆ ಎಲ್ಲ ಎಗ್ಲೆಸ್ ಕೇಕ್ ಅನ್ನೋದು ಇರ್ತಿರ್ಲಿಲ್ಲ, ಸಿಗ್ತೂ ಇರಲಿಲ್ಲ. ಎಷ್ಟು ಜನ ಎಲ್ಲ ತಿಂದಾಕಿದ್ದಾರೆ ಗೊತ್ತಿಲ್ಲದ ಜನಗಳು, ಮಕ್ಕಳು, ಕೆಲವರು ಸಸ್ಯಾಹಾರಿ ಜನಾಂಗದವರು ಕೇಕನ್ನು ತಿಂದಿದ್ದಾರೆ, ಗೊತ್ತಿಲ್ಲ ಅದು ಸ್ವೀಟ್ ಅಂಗಡಿ ಅಂತ ಅಂದುಕೊಂಡು ತಿಂದಿರುವಂಥದ್ದಿದ್ದಾರೆ. ಸೊ ಹಾಗಾಗಿ ಇದು ಮೂಲವಾಗಿ ನೋಡ್ತಾ ಹೋದಾಗ ಇದು ಮಾಂಸಾಹಾರವೇ ಆಗಿದೆ. ಹೇಗೆ ಇದು ಸಸ್ಯಾಹಾರ ಆಗಲಿಕ್ಕೆ ಹೇಳಿ ನೀವು ನೋಡೋಣ. ಸಸ್ಯಾಹಾರ ಆಗಲಿಕ್ಕೆ ಇದು ಹೇಗೆ ಸಾಧ್ಯ ನೋಡಿ, ಭಾಳ ಸ್ಪಷ್ಟ, ತುಂಬ ಸರಳ, ತುಂಬ ಇದಕ್ಕೇನು ಬ್ರಹ್ಮಜ್ಞಾನ ಬೇಕಂತೇನೂ ಇಲ್ಲ, ತುಂಬ ತುಂಬ ಸರಳ. ಸಸ್ಯಾಹಾರ, ಮಾಂಸ ಆಹಾರ ಆ ಪದದಲ್ಲೇ ಇದೆ. ಸಸ್ಯ ಆಹಾರ, ಸಸ್ಯಾಹಾರ ಅಲ್ವಾ, ಮಾಂಸ ಆಹಾರ, ಮಾಂಸ ಆಹಾರ.
ಅಲ್ವಾ? ಮೊಟ್ಟೆ ಏನಾದರೂ ಗಿಡದಿಂದ ಏನಾದರೂ ಬೆಳೀತೆ ಅಂತ ಈ ಪದಗಳಲ್ಲೇ ಇದೆ ಸ್ಪಷ್ಟವಾಗಿ. ನೋಡಿ, ಸಸ್ಯದಿಂದ ಬಂದಿದ್ದೇನಾದರೂ ಆಗಿದ್ದರೆ ಅದನ್ನು ನಾವು ಹೇಳ್ಬೋದು. ಅದು ಕೋಳಿಯ ಹೊಟ್ಟೆಯಿಂದ, ಕೋಳಿಯ ಭ್ರೂಣದಿಂದ, ಭ್ರೂಣ ಅಂತಲೇ ಹೇಳ್ಬೋದು. ಆದರೆ ವಿಜ್ಞಾನಿಗಳು ಅದು ಭ್ರೂಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ವಿಜ್ಞಾನಿಗಳು ಹೇಳಿದರ ಅಂದ ಮಾತ್ರಕ್ಕೆ ಓಕೆ ಇದು ಸಸ್ಯಾಹಾರ ಆಗೋ ಅಂದರೆ ಅದು ಮಾಂಸಾಹಾರ ಅಲ್ಲ ಅಂತ ನೀವು ಅದರಲ್ಲಿ ಮಾಂಸ ಇಲ್ಲ ಅಂತ ನೀವು ಹೇಳ್ಬೋದು ಬೇಕಾದ್ರೆ, ಒಪ್ಪಿಕೊಳ್ಳೋಣ. ಹಾಂ, ನೀವು ವಿಜ್ಞಾನಿಗಳು ಹೇಳ್ತಂದ್ರೆ ಅದು ಸುಮ್ಮನೆ ಹೇಳೋದಿಲ್ಲ, ಅವರೊಂದು ಶೋಧನೆ ಆಧಾರದ ಪ್ರಕಾರ ಹೇಳಿರ್ತಾರೆ. ಓಕೆ, ಹಾಗಂದ ಮಾತ್ರಕ್ಕೆ ಅದನ್ನು ಸಸ್ಯಾಹಾರವಾ? ಸಸ್ಯಾಹಾರಕ್ಕೆ ಏನಕ್ಕೆ ಸೇರಿಸ್ತಾ ಇದ್ದೀರಾ? ಅದು ಅದರಲ್ಲಿ ಮಾಂಸ ಇಲ್ಲ, ಮಾಂಸ ಇಲ್ಲ ಅಂದ ಮಾತ್ರಕ್ಕೆ ಅದು ಮಾಂಸಾಹಾರ ಅಲ್ಲ ಅಂತ ನೀವು ಅನ್ನೋದಾದರೆ ಎಷ್ಟೊಂದು ಪ್ರಾಣಿಗಳು, ಪಕ್ಷಿಗಳು ಕೆಲವೊಂದು ಮೊಟ್ಟೆಗಳಿರ್ತವೆ, ಯಾಕೆ ಅದನ್ನು ನೀವು ತಿನ್ನಬಾರ್ದು? ಕೋಳಿ ಮೊಟ್ಟೆನ ಯಾಕೆ ತಿಂತೀರಾ? ಕೋಳಿ ಮೊಟ್ಟೆನ, ಕೋಳಿಯನ್ನು ನೀವು ಅಕ್ಸೆಪ್ಟೇಬಲ್ ಮಾಡಿಕೊಂಡು ಬಿಟ್ಟಿದ್ದೀರಿ. ಕೋಳಿ ಮೊಟ್ಟೆಯನ್ನು ನೀವು ಆಲ್ರೆಡಿ ಸ್ವೀಕಾರ ಮನೋಭಾವದಲ್ಲಿರೋದ್ರಿಂದ ನೀವು ಅದನ್ನು ಸ್ವೀಕಾರ ಮಾಡ್ತಿದ್ದೀರಿ. ನೀವು ಅದಕ್ಕೆ ಅದು ಇದೊಂದು ನೆಪ. ವಿಜ್ಞಾನಿಗಳು ಹೇಳಿದರೆ ಇದು ಮಾಂಸಾಹಾರ ಅಲ್ಲ, ಇದು ಸಸ್ಯಾಹಾರ, ಸ್ವೀಕಾರ ಮಾಡ್ಬೋದು. ಒಂದು ನಿಮಗೊಂದು ನೆಪ ಬೇಕು. ಅದೇನು ಗುಳ್ಳೆನರಿಗೆ ಪಿಳ್ಳೆ ನೆವ ಅನ್ನೋ ಹಾಗೆ ಈಗ ಎಣ್ಣೆ ಕುಡಿಯೋನಿಗೆ ಏನಪ್ಪ ಅಂದರೆ ಚಟ, ಅದು ಬಿಡೋಕ್ಕಾಗಲ್ಲ. ಅದು ಆತನಿಗೂ ಗೊತ್ತು ಸರಿಯಲ್ಲ, ತಪ್ಪು, ನಾನು ಇದರಿಂದ ಹಾನಿಯಾಗತ್ತೆ ಅನ್ನೋದು ಗೊತ್ತು, ಆದರೆ ಚಟ ಬಿಡೋಕ್ಕಾಗ್ತಿಲ್ಲ. ಆ ರೀತಿಯಾಗಿ ಅವ್ರಿಗೆ ಟೆನ್ಷನ್ ಆಗಿತ್ತು, ಅದು ಕುಡಿದ್ಬಿಟ್ಟೆ, ಕಾರಣಗಳು ಕೊಡ್ತಾರೆ. ಓಕೆ, ಏಕೆ ಕುಡಿದೇ ಇರ್ತಕ್ಕಂಥವ್ರು ಅವ್ರಿಗೆ ಟೆನ್ಷನ್ ಆಗೋದಿಲ್ವಾ? ಇದಾರಲ್ಲ. ಮೊಟ್ಟೆ ಅನ್ನೋದು ಮಾಂಸಾಹಾರವೇ, ಅದರಲ್ಲಿ ಯಾವ ಸಂದೇಹವೂ ಬೇಡ. ಅದರ ಮಾಂಸದ ಅಂಶಗಳು ಇಲ್ಲದೆ ಇರ್ಬೋದು, ಆದರೆ ಮೂಲ ಅದು ಮಾಂಸದಿಂದಲೇ ಬಂದಿರುವಂಥದ್ದು. ಹಾಗಾಗಿ ಅದು ಮಾಂಸಾಹಾರವೇ ಆಗಿದೆ, ಸಸ್ಯಾಹಾರ ಅದು ಅಲ್ಲ, ಅದು ಸೇರ್ಪಡೆಗೂ ಕೂಡ ಗೊಳ್ಳುವುದಿಲ್ಲ. ಯಾವ ಆಶ್ರಮಗಳಲ್ಲಾದರೂ ನೀವು ಹೋಗಿ ನೋಡಿ, ಯಾವ ಆಶ್ರಮಗಳಲ್ಲೂ ಕೂಡ ಮೊಟ್ಟೆಯನ್ನು ಬಳಕೆ ಮಾಡುವುದಿಲ್ಲ. ಸಸ್ಯಾಹಾರ ಅಂತ ಹೇಳ್ಬಿಟ್ಟು ನೀವು ಹೇಳಿರ್ಬೋದು, ಅದನ್ನು ನಮ್ಮವರು ಸ್ವೀಕಾರ ಮಾಡಿಲ್ಲ, ಮಾಡೋದು ಇಲ್ಲ. ಓಕೆ, ಕೆಲವರು ತಿನ್ಬೇಕನ್ನೋ ರುಚಿ ಇರೋರು ತಿನ್ಕೊಂಡ್ರು ತಿನ್ಕೋತಿರ್ತಾರೆ, ಅದು ಮಾತೇ ಬೇರೆ. ಆದರೆ ಧರ್ಮಶಾಸ್ತ್ರಾನುಸಾರವಾಗಿ ಅದು ಸ್ವೀಕಾರಾರ್ಹ ಇಲ್ಲ.